ಚಪ್ಪಾಳೆಯೊಂದಿಗೆ.
ಏ ಇರಾನ ಏಯ್ ಅದಕ್ಕೆ ಏನು ಬಡ.
ತಾಲೂಕಿನ ಎಲ್ಲ ವಿವಿಧ ಇಲಾಖೆಗಳ ಅಧಿಕಾರಿ ವೃಂದವೇ, ಜೊತೆಗೆ ವೇದಿಕೆ ಮೇಲಿರ್ತಕ್ಕಂಥ ಇನ್ನಿತರ ಗಣ್ಯರೇ, ಮಾನ್ಯರೇ, ಕಾರ್ಯಕ್ರಮದ ಗೊಡಚಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಗಣ್ಯರೇ, ಹಿರಿಯರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಪ್ರತಿ ವರ್ಷದ ವಾಡಿಕೆಯಂತೆ ಇವತ್ತಿನ ದಿನ ಗೊಡಚಿ ಗ್ರಾಮದ ಈ ಜಾತ್ರೆಯಲ್ಲಿ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮದಲ್ಲಿ ತಮಗೆಲ್ಲ ತಿಳಿದಿರುವಂತೆ ಸರ್ಕಾರದ ವಿವಿಧ ಇಲಾಖೆಗಳು, ಮುಖ್ಯವಾಗಿ ನಮ್ಮ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ನಮ್ಮ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ NRLM ಘಟಕ ಆಗಿರ್ಬೋದು, ಜೊತೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು, ಸಾಮಾಜಿಕ ಅರಣ್ಯ ವಲಯ ಆಗಿರ್ಬೋದು, ಕೃಷಿ ಇಲಾಖೆ, ಜೊತೆಗೆ ರೇಷ್ಮೆ ಇಲಾಖೆ, ಹೀಗೆ ವಿವಿಧ ಮಳಿಗೆಗಳಲ್ಲಿ.
ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರತಕ್ಕಂಥ ಗಚ್ಚಿನ ಹಿರೇಮಠ ಕಿಲ್ಲಾತುರ್ಗಲ್ ಶಿವಾಚಾರ್ಯ ಮಹಾಸ್ವಾಮಿಗಳ ನಮಸ್ಕರಿಸುತ್ತಾ, ಮತ್ತೋರ್ವ ಸ್ವಾಮಿಗಳಾದ ಚಂದ್ರಶೇಖರ್ ಶಿವಾಚಾರ್ಯಗಳನ್ನು ನಮಸ್ಕರಿಸುತ್ತಾ, ಗೊಡಚಿ ಗ್ರಾಮದ ಹಿರೇಮಠದ ಮುಪ್ಪಯ್ಯ ಸ್ವಾಮಿಗಳಿಗೂ ಕೂಡ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರ್ತಕ್ಕಂಥ ಗೊಡಚಿ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಲಕ್ಕವ್ವ ವಗ್ಗರವರೇ ಮತ್ತು ಈ ಧರ್ಮದ ಈ ನಮ್ಮ ಗುಡಿಯ ನಮ್ಮ ವೀರಭದ್ರೇಶ ಗುಡಿಯ ಧರ್ಮಾಧಿಕಾರಿಗಳಾದ ಶ್ರೀಮಂತ ಸಂಗ್ರಾಮ್ ಸಿಂಗ್ ಅವರೇ ಮತ್ತು ಶ್ರೀಮಂತ ಸಂಜಯ್ ಸಿಂಗ್ ಅವರೇ ಮತ್ತು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಮುನವಳ್ಳಿ ಅವರೇ ಮತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ರಾಮದುರ್ಗ ರಾಜ ಯೋಗಿನಿ ವೈಶಾಲಿ ಅವರೇ ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಸವರಾಜ್ ಏನಾಪುರ ಅವರೇ ಮತ್ತು ತಹಸೀಲ್ದಾರ್ ಆದ ಪ್ರಕಾಶ್ ಹೊಳಪ್ಪಗೌಡೆ, MLBC ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಾಲ್ದಾರ್ ಅವರೇ ಮತ್ತು ಬೆಸ್ಕಾಂನ ಕರಡಿಯವರೇ ಮತ್ತು ಹಿರಿಯ ಸಹಾಯಕ ನಿರ್ದೇಶಕ ತೋಟಗಾರಿಕೆ ಸಂಗೀತ ಕುರೇರವರೇ ಮತ್ತು ಕೃಷಿ ನಿರ್ದೇಶಕ ಬೆಳವಟಿಗೆಯವರೇ ಮತ್ತು ಪಶುವೈದ್ಯಕ ಗಿರೀಶ್ ಪಾಟೀಲ್ ಅವರೇ ಮತ್ತು ವೈದ್ಯಾಧಿಕಾರಿ ಕಡಕೋಳ ಶಾಲ್ದಾರ್ ಅವರೇ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಹಾಜಿ ಜೇವರವರೇ ಮತ್ತು ಈ ಕಾಂಗ್ರೆಸ್ ಮುಖಂಡರಾದ ಜಂಗೋಡ ಪರಪ್ಪವರೇ, ರಂಗನಗೌಡರೇ ಮತ್ತು ಎಲ್ಲ ಶಿವಣ್ಣವರೇ ಮತ್ತು ಊರಿನ ಸಿಂಗಾರಿಗೊಪ್ಪರೇ ಮತ್ತೆಲ್ಲ ಊರಿನ ಹಿರಿಯರೇ ಮತ್ತು ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ಹಿರಿಯರೇ, ಉತ್ತರ ಕರ್ನಾಟಕದ ಧರ್ಮಸ್ಥಳ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ನಮ್ಮ ಗೊಡಚಿ ದೇವಸ್ಥಾನ ಪ್ರತಿ ವರ್ಷವೂ ಕೂಡ ವರ್ಷ ವರ್ಷ ಇನ್ನು.